ದಿನಾಂಕ 3-1-2026ರಂದು ಕರ್ನಾಟಕ ದಲಿತ ಮಹಿಳಾ ವೇದಿಕೆಯಿಂದ ಚಳ್ಳಕೆರೆ ತಾಲೂಕು ನಗರದಲ್ಲಿಯೇ ಅಕ್ರಮವಾಗಿ ಮನೆಗಳಲ್ಲಿ ಮದ್ಯ ಮಾರಾಟ ಮಾಡುತ್ತಿರುವುದರಿಂದ ಮನೆಯಲ್ಲಿ ನೆಮ್ಮದಿ ಶಾಂತಿ ಜೀವನ ನಡೆಸಲು ಆಗುತ್ತಿಲ್ಲ ಹಾಗೂ ಸಂಸಾರಗಳು ಹಾಳಾಗುತ್ತಿರುವುದು, ಚಿಕ್ಕ ಮಕ್ಕಳು ಈ ಕುಡಿತಕ್ಕೆ ದಾಸರಾಗುತ್ತಿರುವುದು, ಕುಡಿದು ಬಂದು ಮನೆಗಳ ಬಾಗಿಲನ್ನು ತಟ್ಟುವುದರಿಂದ ನೆಮ್ಮದಿ ಅಶಾಂತಿ ಉಂಟಾಗುತ್ತದೆ. ಈ ಕೂಡಲೇ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಿ ಎಂದು ಅಧ್ಯಕ್ಷರಾದ ಶಾಂತಮ್ಮ, ಸಿ ಅನ್ನಪೂರ್ಣ, ಲಕ್ಷ್ಮೀದೇವಿ, ಗೌರಮ್ಮ, ಮಹೇಶ್ವರಿ, ಮಂಜುನಾಥ್, ರಾಮಣ್ಣ, ಸುಜಾತಮ್ಮ, ಗೌರಮ್ಮ, ನಾಗಮಣಿ, ಲಕ್ಷ್ಮೀದೇವಿ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರು ಮಹೇಶ್ ಸಿ ನಗರಂಗೆರೆ, SC ST ರಾಜ್ಯ ಕಾರ್ಯದರ್ಶಿ ಮಾರುತಿ, ತಾಲೂಕು ಉಪಾಧ್ಯಕ್ಷ ಜಬೀವುಲ್ಲಾ ಕೆಂಚಪ್ಪ ಹಾಗೂ ಸ್ಥಳೀಯ ಸಾರ್ವಜನಿಕರು ಜೊತೆಗಿದ್ದರು.
ನೀವು ಕೇಳಕ್ ತಯಾರಿಲ್ಲ ಅಂದ್ರೆ ನೀವು ಇಲ್ಲಿ ಅಬಕಾರಿ ಇನ್ಸ್ಪೆಕ್ಟರ್ ಆಗಿ ನೀವು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಅರ್ಥ ನಮ್ಗೆ ಹಾಕಿಸ್ಕೊಳ್ಳಿ. ನೀವು ಸರಿಯಾದ ರೀತಿ ಕೆಲಸ ನಿರ್ವಹಿಸಿದ್ರೆ ನಾವ್ಯಾಕೆ ಬರ್ಬೇಕಿತ್ತು? ಸರ್, ಕೇಳಿಸ್ಕೊಳ್ಳಿ ಅಂದ್ಮೇಲೆ ಕೇಳಿಸ್ಕೊಳ್ಳಿ.
ಸುತ್ತಮುತ್ತ ಒಂದು 8-10 ಮನೆಗೆ ಮಾರ್ತಿದ್ದಾರೆ ಸರ್. ಮನೆಯಲ್ಲೇ ಮಾರ್ತಿದ್ದಾರೆ, ಟೌನ್ ಒಳಗಡೆ.
ಮಾತಾಡಿ, ಯಾರನ್ನ ಒಬ್ರು ಹೇಳಿ.
ಮಾರ್ತಿದ್ದಾರೆ ಸರ್. ಹೇಳಿದ್ರು ಒಂದ್ಸರಿ ಎರಡ್ ಸರಿ ಪೊಲೀಸ್ನವ್ರು ಕರ್ಸಿದ್ರು ಸರ್ ಗಂಡ್ಮಕ್ಳೆಲ್ಲ. ಆದ್ರೂ ಏನು ಇದಾಗಿಲ್ಲ. ಅದಕ್ಕೆ ಸರ್ ನಾವ್ ಇಲ್ಲಿಗೆ ಬಂದಿದೀವಿ ಇವಾಗ. ನಮಗೆ ಇವಾಗ ಬೇಗ ಮುಗಿಸ್ಬೇಕು ಸರ್, ಇದು ಹಿಂಗೆ
ಆಯ್ತು, ಈಗ ಕೊಡ್ತಾ ಇದೀರಿ, ನನಗೆ ಕೊಡಿ. ನಮ್ ಗಮನದಲ್ಲೇ ಇರ್ಲಿಲ್ಲ, ಈಗ ಕೊಡ್ತಾ ಇದೀರಿ, ಕೊಡಿ.
ಈಗ ಹೇಳಿ ಒಂದ್ಸ, ಈಗ ನಿಮ್ಗೆ ಅಲ್ಲಿ ಯಾವಾಗಿಂದ
ಸಾಲ ಕೊಡ್ತಿದ್ದಾರೆ, ಸಾಲ ಕೊಡ್ತಾರೆ ಸರ್ ಅವ್ರಿಗೆ. ಡ್ರಿಂಕ್ಸ್ ಮಾಡಿ ಸಾಲ ಎಲ್ಲ ಕೊಡ್ತಾರೆ, ಮತ್ತೆ ಫೋನ್ಗಳು ಇಸ್ಕೊಂತಾರೆ ಸರ್, ಫೋನ್ ಎಲ್ಲ ಇಸ್ಕೊಂತಾರೆ. ಅವ್ರು ಕೆಲ್ಸಕ್ಕೆ ಹೋಗಿರೋ ದುಡ್ಡೆಲ್ಲ ತಗೊಂಡು ಅವ್ರಿಗೆ ಹಾಕಿದ್ರೆ ನಾವ್ ಹೆಂಡತಿ ಮಕ್ಳು ಏನ್ ತಿಂದ್ ಬದುಕ್ತೇವೆ ಹೇಳ್ರಿ?
ಇಲ್ಲಿ ಮಾರೋರ್ ಹೆಸರು ಬರ್ತಿದ್ದೀರಾ?
ಬರ್ತಿದೀವಿ ಸರ್.
ಆಯ್ತು.
ಬರ್ತೀವಿ ಸರ್.
ಈಗ ನೀವು
ಈಗ ಅವ್ರ ಹತ್ರ ಸೈನ್ ಮಾಡ್ಸ್ಕೊಂಡ್ ಬಂದಿರೋದಕ್ಕೆ ಎಲ್ಲ ಜಗಳ ಮಾಡ್ತಿದ್ದಾರೆ ಸರ್ ನಮ್ಮ ಮೇಲೆ.
ಬೇಡ, ನೀವೀಗ ನೀವು 10 ಜನ ಬಂದ್ರು ನಾನು ಏನ್ ಕೆಲಸ ಮಾಡ್ಬೇಕು ಅದನ್ನೇ ಮಾಡೋದು. ಒಬ್ರು ಬಂದ್ ನೀವು ಸೀಕ್ರೆಟ್ ಆಗಿ ನನಗೆ ಮಾಹಿತಿ ಕೊಟ್ರು, ನಾನು ಇಲಾಖೆಯಿಂದ ಏನ್ ಕೆಲಸ ಮಾಡ್ಬೇಕು ಅದನ್ನ ನಾನು ಮಾಡ್ತೀನಿ, ಆಯ್ತಾ? ನೀವೆಲ್ಲರೂ ಬಂದಿದ್ದೀರಾ ಇವತ್ತು ನಮ್ಮ ಇಲಾಖೆಗೆ, ಈಗ ಅದೊಂದು ರಿಕ್ವೆಸ್ಟ್ ಕೊಟ್ಟಿದ್ದೀರಾ, ಏನ್ ಸಮಸ್ಯೆ ನಿಮ್ದು?
ಓದ್ಬಿಟ್ಟು ಹೇಳಿ ಮಾತು.
ನಾನು ಅದನ್ನ
ಮಕ್ಕಳು ಸತೆ ಅಲ್ಲಿರ್ತಾರೆ ಸರ್ ಬೆಳಗ್ಗೆ.
ಆಯ್ತು.
ನಮ್ಮ ದಲಿತ ಏನು ಕರ್ನಾಟಕ ರಾಜ್ಯ ದಲಿತ ಮಹಿಳಾ ವೇದಿಕೆಯವರು, ಇವರು ಚಳ್ಳಕೆರೆ ತಾಲೂಕಿನ ನಿವಾಸಿಗಳು, ಅದರಲ್ಲಿ ಗಾಂಧಿನಗರ ಬಡಾವಣೆಯಲ್ಲಿ ಇರ್ತಕ್ಕಂಥವ್ರು, ಮಾರನಗುಡಿ ಅಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥವ್ರು. ಇವರು ನಮಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೂ ಸಹ ನಮ್ಮ ಮಾರುತಿ SC ST ರಾಜ್ಯ ಕಾರ್ಯದರ್ಶಿ ಆದಂತಹ ಮಾರುತಿ ಅವರಿಗೆ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ನನಗೆ ಈ ಮಾಹಿತಿಯನ್ನು ತಗೊಳ್ಕೊಂಡ್ಬಂದ್ರು. ಸರ್, ಅಕ್ರಮ ಮದ್ಯ ಮಾರಾಟ ಹೇಗಾಗ್ತಾ ಇದೆ ಅಂತಂದ್ರೆ ಮನೆಯಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಚಿಕ್ಕ ಚಿಕ್ಕ ಮಕ್ಕಳು ಅಥವಾ ವಯಸ್ಸಿಗೆ ಅನುಗುಣ ಇಲ್ಲದೆ ಇರ್ತಕ್ಕಂಥವ್ರು ಅವರೆಲ್ಲ ಅದಕ್ಕೆ ದಾಸರಾಗಿರುವಂತವ್ರು. ಜೊತೆಗೆ ಈಗ ಅದಕ್ಕೆ ದಾಸರಾಗಿ ಮನೆಯಲ್ಲೇ ಬಂದು ಕೂಡ್ದು ವಾತಾವರಣ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ. ಇದು ನಗರ ಪ್ರದೇಶದಲ್ಲಿ. ಸನ್ಮಾನ್ಯ ಶಾಸಕರೇ, ದಯವಿಟ್ಟು ನಿಮಗೂ ಈ ಒಂದು ಮಾಹಿತಿ ಈ ಮೂಲಕ ತಮಗೆ ತರ್ತಾ ಇದ್ದೀನಿ. ಯಾಕಂದ್ರೆ ಬಹುಮುಖ್ಯವಾಗಿ ನೀವು ಎಲ್ಲಾ ಸಭೆಯಲ್ಲಿ ಅಥವಾ ನಾನು ನೀವು ಸಭೆ ಮಾಡುವಂತ ಸಂದರ್ಭದಲ್ಲಿ, ನಾನು ಭಾಗವಹಿಸಿದ ಸಂದರ್ಭದಲ್ಲಿ ಹೊಸ ಏನು ಬಾರ್ಗಳಿಗೆ ಅವಕಾಶ ನಾನು ಕೊಡೋದಿಲ್ಲ, ಇರ್ತಕ್ಕಂಥ.
ಬಾರ್ಗಳಿಗೆ ಅಷ್ಟನ್ನೇ ಸೀಮಿತ ಮಾಡಿದ್ದೀನಿ ಅಂದ್ರೆ ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯಂತಹ ಈ ತರ ಮುಂದುವರಿಯಕ್ಕೆ ನಾವು ಅವಕಾಶ ಮಾಡ್ಕೊಟ್ಟಲ್ಲ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ನಾನು ನಿಮ್ ಗಮನಕ್ಕೆ ತಂದಿದ್ದೆ. ಏನಂತ, ನೀವು ಇರುವಂತದ್ದು ವಿಚಾರ ಸರಿ ಇದೆ ನೀವು ಹೇಳುವಂಥದ್ದು, ಆದ್ರೆ ಹಳ್ಳಿನಲ್ಲಿ ಆಗ್ತಕ್ಕಂಥ ಅಕ್ರಮ ಮದ್ಯ ಮಾರಾಟ, ಮನೆಗಳಲ್ಲಿ ಇಟ್ಕೊಂಡು ಮಾರ್ತಕ್ಕಂಥ ಮದ್ಯ ಮಾರಾಟದಿಂದ ಇವತ್ತು ಮನೆಗಳಲ್ಲಿ ಹೆಣ್ಮಕ್ಳು ಜೀವನ ಮಾಡಕ್ಕಾಗ್ತಾ ಇಲ್ಲ, ಸಂಸಾರಗಳು ಹಾಳಾಗ್ತಿದಾವೆ, ಅದರಿಂದ ಎಷ್ಟೋ ಸಾವು ನೋವುಗಳಾಗಿದಾವೆ, ಅದರಲ್ಲಿ ಸಮಸ್ಯೆಗಳು ಸಿಲುಕೊಂಡಿದ್ದಾರೆ. ಇದ್ರ ಅವರು ಹೇಳಿದಂಗೆ ಅಕ್ರಮ ಮದ್ಯಪಾನ ಮಾರಾಟದಿಂದ ಘಟನೆಗಳು ಸಂಭವಿಸ್ತಿದ್ದಾವೆ, ಗಲಾಟೆಗಳಾಗ್ತಿದ್ದಾವೆ, ಪೊಲೀಸ್ ಪ್ರಕರಣಗಳು ದಾಖಲಾಗ್ತಿದ್ದಾವೆ ಅನ್ನೋವಂಥದ್ದು ಅವ್ರು ಹೇಳಿರುವಂತದ್ದು. ನಾನು ಮುಗಿಸ್ಬಿಡ್ತೀನಿ ಸರ್, ನನ್ನ ವರ್ಷ ಮುಗಿಸ್ತೀನಿ, ನಾನು ತಮ್ಮದು ವರ್ಷ ಕೇಳ್ತೇನೆ.
ನೀವು ಒಂದ್ ನಿಮಿಷ.
ಸರ್, ನಾವು ಮನವಿ ಮಾಡಕ್ ಬಂದಿದ್ದೀವಿ, ನಮ್ದು ಫಸ್ಟ್ ಕೇಳಬೇಡಿ. ಈಗ ನೋಡಿ, ನೀವು ನೋಡಿ, ನೀವು ಇಲ್ಲ ಇಲ್ಲ ಇಲ್ಲ, ಇನ್ನು ಸರ್, ಗಂಗರಾಜ್ ಸರ್, ಒಂದ್ ನಿಮಿಷ ನೀವು ಕೇಳಿ, ನೀವು ಕೇಳಿಸ್ಕೊಳಕ್ ತಯಾರಿಲ್ಲ ನೀವು. ನಾವು ಫಸ್ಟ್ ಮನವಿ ನಮ್ದು ಕೇಳ್ಕೊಳ್ಳಿ, ನಮ್ದು ಅಲ್ಲ, ನಮ್ದು ಕೇಳಿಸ್ಕೊಳ್ಳಿ ಸರ್, ನೀವು ಕೇಳಿಸ್ಕೊಳ್ಳಿ. ಇರಿ ಇರಿ, ಇಲ್ಲ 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 ಇಲ್ಲ, ನಾವು ನೋಡಿ ನೋಡಿ, ನೀವು ಕೇಳಕ್ ತಯಾರಿಲ್ಲ ಅಂತಂದ್ರೆ, ನೀವು ಕೇಳಕ್ ತಯಾರಿಲ್ಲ ಅಂದ್ರೆ ನೀವು ಇಲ್ಲಿ ಅಧಿಕಾರಿ ಇನ್ಸ್ಪೆಕ್ಟರ್ ಆಗಿ ನೀವು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಅರ್ಥ ನಮ್ಗೆ ಆಗ್ತದೆ. ನೀವು ನಿಮಗೆ
ಯಾಕೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ದಾರೆ. ನಮ್ಮ ಮನೆ ಕುಡಿಯಲ್ಲ ಅಂದ್ರೆ ಇನ್ನೊಬ್ರ ಅಕ್ಕಪಕ್ಕ ಮನೆ
ಹೋಗ್ಬಾರ್ದಂತೆ.
ಅದೇ ಹೇಗೆ ನೋಡಿ, ಸಾಮಾಜಿಕ ಕಳಕಳಿ ಇರುವಂತವ್ರು ಬರ್ತಾರೆ.
ನೀನ್ ಯಾಕೆ ಕೇಳ್ತೀಯ?
ಕುಡಿಯೋರ್ ಮನೆ ಮಾತ್ರ ಕೇಳ್ಬೇಕಂತ, ಕುಡಿಯೋರ್ ಮನೆ ಕೇಳಂಗಿಲ್ವಾ? ನಮ್ ಮನೆಗೆ ನಮ್ ತಮ್ಮರು ಇಬ್ರು ಕುಡಿತಿದ್ದಾರೆ. ಒಂದು ಗಂಟೆ ಹೋಗಿ ಕೇಳಿದ್ರು ಕುಡಿತಾರೆ, ಒಂದು ಗಂಟೆ, ರಾತ್ರಿ 1 ಗಂಟೆಗೆ.
ಎಷ್ಟು ಗಂಟೆಗೆ ಎದ್ದು ಹೋಗ್ತಾರೆ ಸರ್? ಇಲ್ಲ.
ಅಂದ್ರೆ ಇದು ಇಂಡೈರೆಕ್ಟ್ಲಿ ಬಾರ್ ಕ್ಲೋಸ್ ಆಗಿರುತ್ತೆ ಆ ಸಮಯಕ್ಕೆ, ಇಲ್ಲಿ ಮನೆಗೆ ಇಟ್ಕೊಂಡು ವ್ಯವಸ್ಥೆ ಮಾಡ್ತಾರೆ.
ನಾವು ನಿಮ್ಮ ಹತ್ರ ಮನವಿ ಮಾಡ್ತಾರೆ ಅಷ್ಟೇ ಸರ್. ಬಾರಲ್ಲೇ ಮಾಡ್ಕೊಂಡ್ವಿ ಸರ್. ಇಲ್ಲಿ
ಸುಮ್ಮನೆ ಎಲ್ಲರೂ ಮಾತಾಡಿದ್ರೆ ಸ್ವಲ್ಪ ಏನ್
ಮನೆ ಹತ್ರ ಮಕ್ಕಳು ಇವಾಗ ಇವಾಗ ಸಣ್ಣ ಸಣ್ಣವರೆಲ್ಲ
ಅವ್ರು ಹಂಗೆ ಕಲಿತಾರೆ.
ಪಾಪ ಅವ್ರಿಗೆ ಹೇಳೋರಿಲ್ಲ ಕೇಳೋರು ಹೋಗಿದಾರೆ. ಮಕ್ಕಳೆಲ್ಲ ಸಣ್ಣ ಮಕ್ಕಳೆಲ್ಲ ಇವಾಗ ಅವರು ಬರೀ ಹೆಣ್ಮಕ್ಳು ಇರ್ಬೇಕಾ? ಮಕ್ಳು ಆಡೋ ಹುಡುಗರೆಲ್ಲ ಹೋಗಿ ಅಲ್ಲಿ ಸೇರ್ಕೊಂಡ್ರೆ ನಾಳೆ ಓದ್ತಾರೆ ಯಾರು? ಮನೆಯಲ್ಲಿ ಯಾರು ಇರ್ಬೇಕು?
ಎಲ್ಲಿಗೆ ಹೋಗ್ತಾರೆ ಆಡೋ ಹುಡುಗರು?
ಆಡೋ ಹುಡುಗರು ಹೋಗ್ತಾರೆ ಬಾರಿಗೆ.
ಬಾರಿಗೆ ಎಣ್ಣೆ ಕುಡಿಯೋದು.
ಎಲ್ಲ ಆಡೋ ಹುಡುಗರೆಲ್ಲ ಹೋಗಿ ಬಿದ್ದು ಮಾರಂಗುಡಿ ಹತ್ರ ಅಡ್ಡ ಬಿದ್ದಿದ್ದಾರೆ. ಹುಡುಗರೆಲ್ಲ ಅವ್ರ ಮನೆಗೇನು ಗಂಡ್ ಮಕ್ಳು ಇರೋದ್ ಬೇಡ.
ಈಗ ಖಂಡಿತ ಈಗ ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದು ಅಥವಾ ಹೊರಗಡೆ ಇರೋದನ್ನ ಫುಲ್ ಕಂಟ್ರೋಲ್ ಮಾಡ್ತೀವಿ, ಗೊತ್ತಾಯ್ತಾ? ಅದನ್ನ ಮಾಡಕ್ಕೆ ಅದಾದ್ಮೇಲೂ ನಿಮ್ ಜವಾಬ್ದಾರಿ ಇರ್ತೈತಮ್ಮ. ನಿಮ್ ಮಗ ಹೋಗ್ಬಿಟ್ಟು ನೀವೆಲ್ಲ ಇರೋ ಅಂಗಡಿಲೇ
ಕಳ್ಕೊಂಡ್ ಬಂದಿರೋದು.
ಅದಕ್ಕೆ ನಿಮ್ದು ಜವಾಬ್ದಾರಿ, ನಮ್ಮ ಮಕ್ಕಳುಗಳನ್ನ ಆ ರೀತಿ ಬೆಳೆಸೋದು ನಮ್ ಜವಾಬ್ದಾರಿನೂ ಇರ್ತೈತೆ. ಎಲ್ಲ ಅಧಿಕಾರಿಗಳು ನಂಬೇಕು. ನಾವ್ ಏನ್ ಮಾಡ್ಬೋದು ಅದನ್ನ ನಾವು ಮಾಡ್ತೀವಿ.
ಅಲ್ಲ ಸರ್, ಹತ್ರ ಇದ್ರೆ 10 ಸಲ ಹೋಗ್ತಾರೆ.
ದೂರ ಇದ್ರೆ 2 ಸಲ ಹೋಗ್ಬರ್ಬೋದು.
ಮನೆ ಹತ್ರ ಇರೋದು
ಇವಾಗ ಸರ್,
ಆಯ್ತು, ಈಗ ಸಾವಿರ ಸರಿ ಮಾತಾಡಿದ್ರೆ ಸಮಸ್ಯೆ ಅಷ್ಟೇನೆ.
ನಾವ್ ನೋಡಿಲ್ಲ.
ಮದ್ಯ ಮಾರಾಟಗಳು ಆಗ್ತಿದೆ ಅನ್ನೋದಕ್ಕೆ ಉದಾಹರಣೆ ಹೇಳ್ತಾರೆ ಅದು.
ನೀವು ಪಬ್ಲಿಕ್ ಇಂಟ್ರೆಸ್ಟ್ ಇಂದಲೇ ನೀವು ಅದನ್ನ ನನ್ನ ಹತ್ರ ಹೇಳ್ತೀರಿ. ನಾವು ಪಬ್ಲಿಕ್ ಇಂಟ್ರೆಸ್ಟ್ ಇಂದ ನಾವು ನಿಮ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆ ಥರದ್ದು ಏನಾರ ಸಮಾಜಕ್ಕೆ ಒಳ್ಳೆ ಕೆಲಸ ಆಗಂತಂದ್ರೆ ನಾವು ಜೊತೆಲೆ
ಖಂಡಿತ ಮಾಡಿ.
ಇರೋದೇ ಅದಕ್ಕಲ್ವಾ ಸರ್? ನಿಮ್ಮ ಹುದ್ದೆ ಏನು? ಸರ್ಕಾರದಿಂದ ಬಂದಿರೋ ಹುದ್ದೆ. ರಾಜ್ಯದಲ್ಲಿ ಎಷ್ಟು ಲೈಸೆನ್ಸ್ ಕೊಡ್ಬೇಕು ಅಂತ ಇರುತ್ತೆ. ಮತ್ತೆ ಮನೆ ಒಳಗೆ ಮಾರಕ್ಕಂತೂ ಯಾರಿಗೂ ಕೊಟ್ಟಿರಲ್ಲ. ಅವ್ರು ಎಲ್ಲಿಂದ ತರ್ತಾರೆ? ಅಲ್ಲಿ ನಿಮ್ಗೊಂದು ಇದ್ರ ಲೇಬಲ್ ಮೇಲೆ ಕೊಟ್ಟಿರ್ತಾರೆ. ಅದನ್ನ ಮಾಡಿಬಿಟ್ರೆ ಇವನೇ ಕೊಟ್ಟಿದ್ದಾರೆ ಅಂತ ಅವನ ಮೇಲೆ ಹಾಕ್ಬೋದಲ್ವಾ?
ಟ್ರ್ಯಾಕ್ ಮಾಡಿದ್ರೆ ಆಗ್ತಲ್ಲ.
ಈಗ ಕೆಲವೊಂದು ವಿಚಾರ.